ಎಲ್ರು ನಮಸ್ಕಾರ ನನಗೆ ಸ್ಟೇಜ್ ಮೇಲೆ ಬರೋಕ್ಕಿಂತ ಮುಂಚೆ ಒಬ್ಬರು ಪಾಪ ಬಂದು ಪ್ರೀತಿಯಿಂದ ಎರಡು ಚಾಕ್ಲೇಟ್ ಕೊಟ್ಬಿಟ್ಟು ಅಣ್ಣ ಇದು ನಮ್ಮ ಚಾರಿತ್ರ್ಯರಿಗೆ ಬಿಹಾನಿಗೆ ಕೊಡಿ ಅಂತ ಹೇಳುದು ನನ್ನ ಫ್ಯಾಂಕ್ಟ್ರಿ ಫ್ಯಾಂಕ್ತಾನೆ ಇವನ್ನ ತಪ್ಪಂತ ನನ್ನ ರೆಸ್ಪೆಕ್ಟಲ್ಲಿ ನೋಡಿಸೋದಲ್ವಾ ಗಣೇಶ್ ನನಗೆ ಜವಾಬ್ದಾರಿ ಇದೆ ಒಂದು ಫ್ಯಾಮಿಲಿ ಸಿನಿಮಾ ಮಾಡುವಂತಹ ಜವಾಬ್ದಾರಿ ಇದೆ ಅಂತ ತೋರಿಸುತ್ತೆ ಇದು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಸೊ ಪ್ರತಿ ಸಲ ಸಿನಿಮಾ ಮಾಡಬೇಕಾದ್ರೂ ನಾನು ಯಾವಾಗಲೂ ಅಂದ್ಕೊಂಡಿರ್ತೀನಿ ಒಟ್ಟಾರೆ ನನ್ನ ಸಿನಿಮಾ ನೋಡೋಕೆ ಬಂದಂಥ ಪ್ರೇಕ್ಷಕ ಮುಜುಗರಕ್ಕೆ ಒಳಗಾಗಬಾರ್ದು ಅವನಿಗೆ ಕಸಿ ಬಿಸಿ ಆಗಬಾರ್ದು ಚಕಲಿಗುಡಿ ಇರಬೇಕು ಜೀವನದಲ್ಲಿ ರಸಿಕತೆ ಇರಬೇಕು ಆದರೆ ತುಂಬಾ ಇದಾಗಬಾರ್ದು ನೋಡ್ಬೇಕು ಅಯ್ಯೋ ಅಯ್ಯೋ ಭಕ್ತದಲ್ಲಿ ಯಾರೋ ಇದೆ ಹೇಗೆ ನಗೋದು ಅನಿಸ್ಬಾರ್ದು ಆ ಎಚ್ಚರಿಕೆನ ಯಾವಾಗಲೂ ಹಿಡ್ಕೊಂಡು ಮಾಡ್ತಾ ಇರ್ತೀನಿ ಅದಕ್ಕೆ ಸಿಕ್ಕದಂಥ ಆಭರಣ ಇದು ಕೃಷ್ಣಂ ಪ್ರಣಯ ಸಂಖ್ಯೆ ಸಿನಿಮಾ ಬಗ್ಗೆ ನಾನು ಬಹಳ ಮಾತಾಡಬೇಕು ಅದನ್ನು ನಾನು ಫ್ರೀಲಿ ರಿಲೀಸ್ ಇವೆಂಟ್ ಅಲ್ಲಿ ಮಾತಾಡ್ತೀನಿ ಅನ್ನೋರೆ ಬಟ್ ಇದು ತಗೋಬಹುದು ನೀವು ಸರ್ ಹಾಕ್ ಮಕ್ಕಳಿಗೆ ಒಂದು ಚಾಕಲೇಟ್ ಕೊಟ್ಟು ಹಂಚ್ಕೊಂಡ್ತೀವಿ ಅಂತ ಹೇಳೋದು ಕೂಡ ಒಳ್ಳೆ ವಿಷಯ ಹೌದು ಅದು ಮಕ್ಕಳಿಗೆ ದೊಡ್ಡವರಿಗೆ ಈ ಥರ ತಿನ್ನೋರಿಗೆ ಕಿತ್ಕೊಂಡು ತಿನ್ನೋರು ಈ ಸಾಂಗನ ಇವತ್ತಿನ ಹೀರೋ ನಮ್ಮ ಕವಿಗಳು ಕವಿರಾಜ್ ಅವರು ಒಂದು ಅವ್ರಿಗೋಸ್ಕರ ಅವ್ರ ಜೋನ್ ಚಪ್ಪಾಳೆ ಯಾಕೆಂದ್ರೆ ಸಾಂಗ್ ಬರೀಬೇಕಾದ್ರೆ ಬರೀ ಪದಗಳನ್ನ ಬರೆಯೋದಲ್ಲ ಅದ್ರಲ್ಲಿ ಅರ್ಥ ಇರಬೇಕು ಆ ಜಾನಪದ ಶೈಲಿ ಇರಬೇಕು ನನಗೆ ಅದರಲ್ಲಿ ಕವಿಗಳೇ ನೀವು ಹೇಳ್ರಿ ನಿಮ್ಮ ಲೈನ್ ಫೇವರೇಟ್ ನನ್ನ ಫೇವರೇಟ್ ಲೈನು ಜಾತ್ರೆಗೆ ಹೋಗಬೇಡ ನೀನು ತೇರನ್ನು ನೋಡ್ಬಿಟ್ಟು ಎಲ್ಲ ನೀನು ನೋಡ್ತಾರೆ ಅಂತ ಇದೆಲ್ಲ ಲೈನು ಅಂದರೆ ಒಬ್ಬಳ ಬ್ಯೂಟಿನ ಅಷ್ಟು ಚೆನ್ನಾಗಿ ವರ್ಣಿಸ್ತೀರಲ್ಲ ಮನೆಯಲ್ಲೂ ಇದೇ ಥರ ವರ್ಣಿಸ್ತೀರಾ ಅಂತ ಪ್ರಶ್ನೆ ನನ್ನ ಪೇಮೆಂಟ್ ಇಲ್ಲ ಮನೆ ಮನೇಲಿ ಪೇಮೆಂಟ್ ಇಲ್ಲ ಅದಕ್ಕೆ ಹೋಗಲಲ್ಲ ಅಂತೆ ಬಟ್ ಒನ್ ಆಫ್ ದ ಬೆಸ್ಟ್ ರೈಟರ್ ನನ್ನ ಕ್ಲೋಸೆಸ್ಟ್ ಫ್ರೆಂಡು ನಮ್ಮ ಕವಿಗಳು ಅವತ್ತಿಂದ ನಮ್ಮ ಮುಂಗಾರು ಮಳೆಯಿಂದ ಹುಡುಗಾಟ ಸಾಂಗು ನೀವು ಚೆಲ್ಲಾಟ ನೀವು ಹುಡುಗಾಟಲ್ಲಿ ಮಂದಾಗಿನೇ ನೀ ಸಿಡಿಲಿನ ಕಿಡಿಯೇ ಅದು ನಾನು ಕವಿಗಳು ಇಬ್ಬರೇ ಕೂತ್ಕೊಂಡು ಅವತ್ತು ಬರೆದಿದ್ದು ಕವಿಗಳು ಆ ಥರ ಒಬ್ಬ ಅಂದರೆ ಒಂದು ಸಿಚುವೇಶನ್ ಯಾವ ಥರ ಬರಿಬೇಕು ಅದು ಹೇಗಿರಬೇಕು ಬರೆಯೋದು ಮಾತ್ರ ಅಲ್ಲ ಬಿಕಾಸ್ ಸಿನಿಮಾ ಅನ್ನೋದು ಒಂದು ಕಮರ್ಷಿಯಲ್ ಆಸ್ಪೆಕ್ಟು ಎಲ್ಲರೂ ಮೆಚ್ಚೋ ಮೆಚ್ಚೋ ಹಾಗೆ ಬರೀಬೇಕು ಅನ್ನೋದಿದೆಯಲ್ಲ ಅದೊಂದು ಗ್ರೇಟ್ ರೆಸ್ಪಾನ್ಸಿಬಿಲಿಟಿ ಕೂಡ ಆ ಥರದಲ್ಲಿ ಕವಿಗಳು ಅದ್ಭುತವಾದ ಸಾಂಗ್ಗಳನ್ನ ಬರೆದಿದ್ದಾರೆ ಈ ಸಾಂಗ್ಗೆ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಮಚ್ೆ ಅರ್ಜುನ್ ಅವ್ರ ಬಗ್ಗೆ ಮಾತಾಡಬೇಕಾಗಿಲ್ಲ ಬಿಕಾಸ್ ಎವ್ರಿ ಎರಡೂ ಲೈನು ನಮ್ಮ ಅನುಶ್ರೀ ಅವರೇ ಅರ್ಜುನ್ ಬಗ್ಗೆ ಮಾತಾಡ್ತಾ ಇರ್ತಾರೆ ಅದೊಂದು ನಂಟು ಸರ್ ಲವ್ ಲವ್ ಸರ್ ಹೇಳ್ಕೊಡ್ದೇ ಸೊ ಅರ್ಜುನ್ ಅವರು ಅದ್ಭುತವಾಗಿ ಮಾಡಿದ್ದಾರೆ ಅದು ಶೇಖರ್ ನಮ್ಮ ಕೊರಿಯೋಗ್ರಫರ್ ಶೇಖರ್ ಮಾಸ್ಟರ್ ಹ್ಯಾಸ್ ಡನ್ ವಂಡರ್ಫುಲ್ ಜಾಬ್ ನನಗೆ ಒಂದು ಮೂರು ದಿನ ರಿಹರ್ಸಲ್ ಮಾಡಿಸಿ ಏ ಯಾಕೆ ಡ್ಯಾನ್ಸ್ಗೆಲ್ಲ ರಿಹರ್ಸಲ್ ನಾನು ಅಲ್ಲೇ ಬಂದು ಮಾಡ್ತೀನಿ ಅಂದೆ ಇಲ್ಲ ಸರ್ ಮಾಡಿ ಅಂದರು ರಿಹರ್ಸಲ್ ಎಲ್ಲ ಆಯಿತು ಫಾರಿನಲ್ಲಿ ಶೂಟಿಂಗ್ ಮಾಡ್ತಾಯಿದ್ವಿ ಅಲ್ಲಿ ಒಂದು ಸ್ಟೆಪ್ ಬರ್ತಾರೆ ಅಷ್ಟೇ ಬರ್ತಾಯಿತ್ತು ಸೊ ಬಂದೆ ನಾನು ರಿಹರ್ಸಲ್ ಮಾಡಿದ್ರೆ ಓಕೆ ಟೇಕ್ ಅಂದೆ ಓಕೆ ಟೇಕ್ ಒಂದಾಯಿತು ಒನ್ ಮೋರ್ ಸರ್ ಅಂದರು ಏ ಒನ್ ಮೋರ್ ಅಂದೆ ಇನ್ನೊಂದು ಟೇಕ್ ಆಯಿತು ಅವ್ರು ಓಕೆ ಅಂದರೆ ಕೊರಿಯೋಗ್ರಾಫರ್ ಓಕೆ ಮಾಡಿದಾಗ ಓಕೆ ಅಂದ್ಬಿಟ್ಟು ಹೌದು ಹೌದು ಅಲ್ಲಿ ಹೀರೋಯಿಸಮ್ ತೋರಿಸ್ಬಾರ್ದು ಅಲ್ಲಿ ಏನಾಯ್ತು ಸರ್ ನಾನು ಹೇಳಿದೆ ಶೇಖರ್ ಮಾಸ್ಟರ್ ಐ ಕ್ಯಾನ್ ಡೂ ಬೆಟರ್ ದನ್ ದಿಸ್ ಸರ್ ಇಟ್ಸ್ ಓಕೆ ಫಾರ್ ಮೀ ನೋ ಐ ಒನ್ ವಿಲ್ವ ಎಷ್ಟು ಟೇಕ್ ಆಗಿರ್ಬೋದು ಇಲ್ಲ ಇಪ್ಪತ್ತೊಂಬತ್ತು ಟೇಕ್ ಆಯಿತು ಯಾಕೆ ಯಾಕೆ ಸರ್ ತೊಡೆ ಎಲ್ಲ ಮಾಡಿ ಮಾಡಿ ಕೈ ಕಾಲಿಂಗ್ ಒಂದು ಆಮೇಲೆ ನಾನು ಹೇಳ್ಕೊಂಡೆ ಕೊರಿಯೋಗ್ರಾಫರ್ ಓಕೆ ಮಾಡಿದಾಗ ಅದಕ್ಕೆ ಪ್ರಸಂಗ ಮಾಡಬಾರ್ದು ಅವರು ಅವ್ರೇನೋ ಒಂದು ಹೇಳಿರ್ತಾರೆ ಓಕೆ ಅಂದ್ರೆ ಹೋಗ್ತಾ ಇರಬೇಕು ಅಂತ ನೆಕ್ಸ್ಟು ನೆಕ್ಸ್ಟ್ ಶಾರ್ಟ್ಸ್ ಎಲ್ಲ ಕವಿಗಳೇ ಶಿವವ್ರೆ ಅವ್ರು ಓಕೆ ಅನ್ನೋ ಕಿತ್ತ ನಾನೇ ಓಕೆ ವಾಂಟು ಡ್ಯಾನ್ಸ್ ಆಗಿದ್ದು ಓಕೆ ಮಾಸ್ಟರ್ ಸರ್ ಸರ್ ಓಕೆ ಮಾಸ್ಟರ್ ಸೊ ಶೇಖರ್ ಮಾಸ್ಟರ್ ಫಸ್ಟ್ ಟೈಮ್ ನಮ್ಮ ನನ್ನ ಜೊತೆ ವರ್ಕ್ ಮಾಡಿದ್ದು ಕನ್ನಡದಲ್ಲೂ ಫಸ್ಟ್ ಟೈಮ್ ಅನಿಸುತ್ತೆ ಫ್ಯಾಂಟಾಸ್ಟಿಕ್ ಜಾಬ್ ಫ್ಯಾಂಟಾಸ್ಟಿಕ್ ಕೊರಿಯ್ರಫಿ ಇಲ್ಲಿ ನೀವು ನಾವು ಕಾರ್ಟೂನ್ ಥರ ನೋಡಿದ್ವಿ ಬಟ್ ಆನ್ ಸ್ಕ್ರೀನ್ ನೋಡಿದಾಗ ವೆಂಕಟ್ ಅವರ ಒಂದು ಸಿನಿಮಾಟೋಗ್ರಫಿ ಶೇಖರ್ ಮಾಸ್ಟರ್ ಅವರ ಕೊರಿಯ ಅವರು ಅಷ್ಟೇ ಇಬ್ಬರು ಇದ್ರು ಸುನೀಲ್ ಮತ್ತೆ ಪಾಲಕ್ ಅಂತ ಇವರು ಅವ್ರಿಗಿಂತ ಡೇರಿಬ್ಬರು ಸೊ ಭಾಳ ಚೆನ್ನಾಗಿ ಮಾಡಿಸಿದ್ದಾರೆ ಬಟ್ ಆ ಲೊಕೇಶನ್ನ ನಮ್ಮ ಪ್ರೊಡಕ್ಷನ್ ಹೌಸ್ ಅವರು ಕೊಡಿಸಿರೋದು ರೇರೆಸ್ಟ್ ಆಫ್ ರೇರೆಸ್ಟ್ ಲೊಕೇಶನ್ ಅಲ್ಲಿ ಒಂದ್ಸಲಿ ಹೋದರೆ ಬೆಳಿಗ್ಗೆ ಹೋದ್ರೆ ನೀವು ಸಾಯಂಕಾಲ ವಾಪಸ್ ಬರಬೇಕು ಇಲ್ಲ ಬರೋಂಗಿಲ್ಲ ಬೆಳೆ ಸಾಯಂಕಾಲ ಅಂದರೆ ನಾಲ್ಕು ಗಂಟೆಗೆ ನೀವು ವಾಪಸ್ ವಾಪಾಸ್ ಲೊಕೇಶನ್ ಇಂದ ಅಲ್ಲಿ ಯಾವ ವೆಹಿಕಲ್ ಬರೋಕ್ಕಾಗಲ್ಲ ಕೇಬಲ್ ಕಾರಲ್ಲೇ ಹೋಗಬೇಕು ಕೇಬಲ್ ಕಾರಲ್ಲೇ ಬರಬೇಕು ಸೊ ಹದಿನೈದು ದಿನ ನಾವು ಅಲ್ಲಿ ಅದೇ ಲೊಕೇಶನ್ನಲ್ಲಿದು ಚೂಸ್ ಮಾಡಿ ಇದು ಫ್ರೆಂಚ್ ಕಾಲೋನಿ ಅಂತ ತನಂಗ್ ಅಂತ ಪ್ಲೇಸಸ್ ವೆರಿ ನೈಸ್ ಸೊ ಒಟ್ಟಾರೆಯಾಗಿ ಏನು ಈ ಸಾಂಗಿಗೆ ನಾವು ಶ್ರಮ ಶ್ರಮಪಟ್ಟು ಭಾಳ ಖುಷಿಯಾಗಿ ಮಾಡೋದಿಲ್ಲ ಅದು ಸ್ಕ್ರೀನ್ ಮೇಲೆ ಖಂಡಿತವಾಗ್ಲೂ ಜನ ನೋಡ್ತಾರೆ ಥ್ಯಾಂಕ್ ಯು ಶ್ರೀನಿವಾಸ್ ಸರ್ ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಶರಣ್ಯ ಅವರು ಅದೊಂದು ಸಾಂಗ್ ಇದೆ ಅದು ಬೇರೆ ಸಾಂಗ್ ನೆಕ್ಸ್ಟು ರಿಲೀಸ್ ಮಾಡ್ತಾರೆ ಅದು ಕೂಡ ಚೆನ್ನಾಗಿದೆ ಆ್ಯಂಡ್ ನಮ್ಮ ಶಶಿ ಸರ್ಗೆ ಜೋರ್ ಚಪ್ಪಾಳೆ ಅವರು ಶಶಿ ಸರ್ ಇಡೀ ಲೊಕೇಶನಲ್ಲಿ ಶೂಟಿಂಗಲ್ಲಿ ನಾನು ಈ ಮಾತನ್ನು ನಿಮಗೆ ಹೇಳಿಲ್ಲ ನಾನು ನಿಮ್ಮ ಸಿನಿಮಾ ನೋಡಿ ಬೆಳೆದವ್ ನಿಮ್ಮ ರೆಡಿಮೇಡ್ ಗಂಡ ನಾವು ಸಿನಿಮಾಕ್ಕೆ ಬ್ಲ್ಯಾಕ್ ಟಿಕೆಟ್ ತೊಗೊಂಡೋಗಿ ಹೋಗಿ ನೆಲಮಂಗ್ಲ ಶಾಲ್ತಲಾ ಥಿಯೇಟ್ರಲ್ಲಿ ಪಿಕ್ಚರ್ ನೋಡಿದೆವು ನಿಮಗೆ ನೆನಪಿದೆಯಲ್ಲ ಓಪನಿಂಗ್ ಶಾಟು ನಿಮ್ಮ ಇಂಟ್ರಡಕ್ಷನ್ನು ನನ್ನ ಮನಸ್ಸಲ್ಲಿ ಹಾಗೇ ಇದೆ ನೀವು ಸೈಕಲಲ್ಲಿ ಬರ್ತೀರಿ ಒಂದು ರೌಂಡ್ ಟ್ರಾಲಿ ಶಾಟು ಕೆಳಗಿಂದ ರೌಂಡ್ ಟ್ರಾಲಿ ಹಾಕಿ ನಿಮ್ಮನ್ನು ತೋರಿಸ್ತಾರೆ ನಿಮ್ಮ ಸಿನಿಮಾವನ್ನು ನೋಡಿ ಸುಳ್ಳೆ ಹೊಡೆದು ಸಿನಿಮಾ ಮೇಲೆ ಆಸೆ ಪಟ್ಟು ಬಂದವರಲ್ಲಿ ನಾನು ಒಬ್ಬ ನಿಮ್ಮ ಜೊತೆ ಸ್ಕ್ರೀನ್ ಶೇರ್ ಮಾಡೋದು ಅಂದರೆ ನಮಗೆ ಭಾಳ ಒಂದು ಖುಷಿಯಾದ ವಿಚಾರ ಆ್ಯಂಡ್ ಸುಪ್ರೀಂ ಹೀರೋ ಶಶಿಕುಮಾರ್ ಅಂತ ಪರ್ದನ್ನು ನೋಡ್ತಿದ್ವಿ ಪೇಪರ್ಗಳಲ್ಲಿ ಓದ್ತಿದ್ವಿ ಇವತ್ತು ನಿಮ್ಮ ಜೊತೆ ಆ್ಯಕ್ಟ್ ಮಾಡಿರೋದು ನಿಜವಾಗ ನನಗೆ ಭಾಳ ಖುಷಿ ಕೊಟ್ಟಿದೆ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ನನ್ನ ತಂದೆಯಾಗಿ ಈ ಪಿಕ್ಚರಲ್ಲಿ ಮಾಡಿದ್ದೀನಿ ನಾನು ಅನ್ಕೊಂಡು ಆ ಅಲ್ಲಿオリಷ್ಟೇ ನಿಮ್ಮಕೇ ಮುಂದೆ ಯಾಕೆ ಹೇಳ್ತಿದ್ದೀರಾ ಅದು ನಾನು ಹೇಳ್ತಾಯ್ತೇ ನಮ್ಮ ಬ್ರದರ್ ಆಗಿ ಬ್ರದರ್ ಆಗಿ ಆಕ್ಟ್ ಬನ್ನಿ ಸರ್ ಬನ್ನಿ ಸರ್ ಬನ್ನಿ ಸರ್ ನೋಡಿ ಬ್ರದರ್ ಫಾದರ್ ಅಲ್ಲ ನಾನು ಆಕ್ಚುಲಿ ರಿವೀಲ್ ಮಾಡಬಾರದು ಅಂತಿದ್ದೆ ಬಟ್ ಇನ್ ರಿವೀಲ್ ಮಾಡ್ಕೊಂಡ್ಬಿಡಾ షూಟಿಂಗ್ ಅಲ್ಲಿ ಆಕ್ಚುಲಿ ನಮಗೆ ಕಥೆಲಿ ஓிலம் ஸ்டோரி கொடுத்தோயோ சார் ரெடிமேட் கண்ட ஃபிலம் ஸ்டோர் ஓபன் ரீ நீ அப்பா அந்த எங்கப்பா அந்த கேள்வ யாரும் ಇಗ ಅದೇ ಕೂತಿದ್ದ ನಾನು ಶೇಷಿ ಸರ್ನಸ್ಕರ ಜೋರ ಚಪ್ಪಾಳೆ ಇವತ್ತು ಅದೇ ಎನರ್ಜಿಯಲ್ಲಿ ಡ್ಯಾನ್ಸ್ ಅದೇ ಎನರ್ಜಿಯಲ್ಲಿ ಆಕ್ಟ್ ಮಾಡುತ್ತಿರ್ತಾರೆ ಅವನ್ನ ನೋಡಿದ್ರೆ ಆ ಸಾಂಗ್ ನೆನಪಾಗುತ್ತೆ ಗಣೇಶ ನವಿಲೇ ಪಂಚರಂಗಿ ನವಿಲೇ ಆಟರ್ಫುಲ್ ಡಾನ್ಸರ್ ಸಿ ಅಂಡ್ ನಿಮ್ಮ ಜೊತೆ ನಾನು ಆಕ್ಟ್ ಮಾಡಿರೋದು ನನಗೆ ಬಹಳ ಖುಷಿ ಕೊಟ್ಟಂತ ವಿಚಾರ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಸೋ ಫಸ್ಟ್ ಸಾಂಗ್ ನಾ ದೊಡ್ಡ ಹಿಟ್ ಮಾಡಿದ್ರಿ ನಮ್ಮ ಎರಡನೇ ಸಾಂಗ್ ಇದು ನನಗೆ ಭಾಳ ಇಷ್ಟವಾದಂಥ ಸಾಂಗ್ದು ಸೊ ಇದನ್ನು ಕೂಡ ಅಷ್ಟೇ ಹಿಟ್ ಮಾಡ್ತೀರಿ ಅಂತ ಆಶಿಸ್ತಾ ಇಲ್ಲಿಗೆ ನನ್ನ ಮಾತನ್ನು ಮುಗಿಸ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ಸೋ ಮಚ್ ಗಣೇಶ್ ಸರ್ ನಿಮಗೆ ಹಾಗೆ ನಮ್ಮ ತಂಡದವರಿಗೆ ಒಂದು ಪ್ರೀತಿಯ ಉಡುಗೊರೆ ಇದೆ ಸೊ ಐ ರಿಕ್ವೆಸ್ಟ್ ನಮ್ಮ ನಿರ್ದೇಶಕರು ನಿರ್ಮಾಪಕರು ಹಾಗೆಯೇ ಶಶಿಕುಮಾರ್ ಸರ್ ಪ್ಲೀಸ್ ಜಾಯಿನ್ ಅಸ್ ಆನ್ ಸ್ಟೇಜ್ ಪ್ಲೀಸ್ ಸರ್ ಪ್ಲೀಸ್ कविदास सगळू शिवध्वनस